Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವ್ಲಾಗ್ನ ನಾನು ಅಮ್ಮನ ಮನೇಲಿದ್ದಾಗ ಶುರು ಮಾಡಿದೆ, ಆದರೆ ಏನೂ ಜಾಸ್ತಿ ರೆಕಾರ್ಡ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅಮ್ಮನ ಮನೇಲಿ ಒಂದು ಬೆಕ್ಕು ಬಂದು ಮರಿ ಹಾಕಿದೆ. ಐದು ಮರಿ ಇದೆ ಅಂತೆ. ಅಂದರೆ ನಾನು ಹೋಗಿದ್ದಾಗ ನಾಲ್ಕಿತ್ತು, ಇವಾಗ ಇನ್ನೊಂದು ಬಂದಿದೆ ಅಂತ ಹೇಳ್ಬಿಟ್ಟು ಅಮ್ಮ ಹೇಳಿದ್ರು. ಎಲ್ಲ ಎಷ್ಟು ಮುದ್ದು ಮುದ್ದಾಗಿ ಪುಟ್ ಪುಟಾಣಿಗಿದ್ದಾವೆ ನೋಡಿ. ಮುಂಚೆಲ್ಲ ತುಂಬ ಹೆದ್ರ್ಕೊತಾ ಇದ್ವು ಹತ್ರ ಬರೋದಕ್ಕೆ, ಇವಾಗ ಹತ್ರ ಹೋದರೂ ಸುಮ್ಮನೆ ಇರ್ತವೆ. ಅಮ್ಮನ ಮನೆಗೆ ಹೋದಾಗೆಲ್ಲ ಪಾಪುಗೆ ದೃಷ್ಟಿ ತೆಗಿಯೋದು, ದಿನಾ ದೃಷ್ಟಿ ತೆಗಿಯೋದು ಅಜ್ಜಿ ಮಾಡ್ತಾರೆ. ಒಂದೊಂದ್ಸಲಿ ಸೀರೆಲಿ, ಒಂದೊಂದ್ಸಲಿ ಕಡ್ಡಿಲಿ, ಆ ಥರ ಎಲ್ಲ ಕೂಡ. ಇದು ನೆಕ್ಸ್ಟ್ ಡೇ ಅಮ್ಮನ ಮನೆಯಿಂದ ವಾಪಸ್ ಬಂದಮೇಲೆ ಒಂದು ಸ್ವಲ್ಪ ಕಾಳುಗಳೆಲ್ಲ ಕೂಡ ನೆನೆಸಿ ಫ್ರಿಜ್ಜಲ್ಲಿ ಇಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕೂಡ ನೆನೆಯೋಕೆ ಹಾಕಿದ್ದೆ. ಇದು ಸೋಯಾಬೀನ್ಸ್ ಇರ್ಬೋದು, ಇದು ಒಂದು ಅಲಸಂದೆ ಕಾಳು ಥರ ಇರುತ್ತಲ್ಲ ಅದು, ಆಮೇಲೆ ಬಟಾಣಿ, ಬಟಾಣಿ ಎಲ್ಲ ಪಲಾವ್ಗೆಲ್ಲ ಬಳಸ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ಎಷ್ಟಿತ್ತು ಅಷ್ಟು ಫುಲ್ಲೂ ಕೂಡ ನೀಟಾಗಿ ನೆನೆಸ್ಬಿಟ್ಟು ಇದನ್ನು ಡಬ್ಬಿಗೆ ಹಾಕಿ ಸ್ಟೋರ್ ಮಾಡಿ ಎತ್ತಿಡ್ತಾಯಿದ್ದೀನಿ. ನಾನು ಇದನ್ನೆಲ್ಲ ಫ್ರೀಝರಲ್ಲಿ ಇಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಡೇ ಬೆಳಿಗ್ಗೆ ಬೇಕು ಅಂತ ಹೇಳಿದ್ರೆ ತೆಗೆದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನೀಟಾಗಿ ಅದು ಸಾಫ್ಟಾಗಿರುತ್ತೆ. ಅಡುಗೆ ಮಾಡ್ಬೇಕಾದ್ರೆ ಬಳಸ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ರೆಡಿ ಮಾಡಿ ಇಟ್ಕೋತೀನಿ. ಹಾಗೆಯೇ ಪಾಪುಗೆ ಒಂಚೂರು ಲಡ್ಡು ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ರಾಗಿ ಲಡ್ಡು, ಒಂದು ಬೌಲಲ್ಲಿ ರಾಗಿ, ಆಮೇಲೆ ಒಂದು ಬೌಲಲ್ಲಿ ಬಾದಾಮಿ, ಒಂದು ಸ್ವಲ್ಪ ಮಖಾನ ಯೂಸ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇದು ಪಿಸ್ತಾ ಮತ್ತು ಇದು ಬರುತ್ತಲ್ಲ, ಅಕ್ರೋಟ್ ಅಂತ ಬರುತ್ತಲ್ಲ, ಅದನ್ನು ಎಲ್ಲ ಕೂಡ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ ಪಾಪುಗೆ ತಿನ್ಸೋಕ್ಕೆ ಅಂದ್ಬಿಟ್ಟು, ಅದನ್ನೊಂದು ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಬೆಲ್ಲ ಮತ್ತು ಬೆ ಮನೇಲಿ ತುಪ್ಪ ಖಾಲಿ ಆಗಿತ್ತು, ಹಾಗಾಗಿ ಇದೊಂದು ತುಪ್ಪದ ಬಾಟ್ಲು ತರಿಸಿದ್ದೆ, ಜಿಪ್ಟೋದಲ್ಲಿ ಆರ್ಡ್ರ್ ಮಾಡಿದ್ದೆ. ಅದು ಒಂದು ಒಂಚೂರು ನೀರು ಉಂಡೆ ಮಾಡೋದಕ್ಕೆ. ಇವಾಗ ಪಾಕಕ್ಕೆ ಅಂತ ಹೇಳಿಬಿಟ್ಟು ಬೆಲ್ಲ ಹಾಕಿ ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಇದು ಪಾಕನ ಸೋಸ್ಕೋಬೇಕು. ಒಂದೊಂದ್ಸಲಿ ಬೆಲ್ಲದಲ್ಲಿ ಕಲ್ಲೆಲ್ಲ ಬಂದುಬಿಡುತ್ತೆ. ನಾನು ಇದು ಮಗುಗೆ ಅಂತಲೇ ಸ್ಪೆಷಲಾಗಿ ಮಾಡ್ತಾ ಇರೋದ್ರಿಂದ ನೀಟಾಗಿ ಸೋಸ್ಕೊಂಡು ಬಳಸ್ಕೊತೀನಿ. ಇವಾಗ ರಾಗಿ ಹಿಟ್ಟನ್ನ ಹಾಕ್ಕೊಂಡು ಒಂದೊಂದು ಚೂರೇ ಒಂದೊಂದು ಚೂರೇ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಈ ಕಡೆ ಬೆಲ್ಲ ಕೂಡ ಅದ್ರ ಪಾಡಿಗದು ಪಾಕ ಆಗುತ್ತೆ. ಪಾಕ ಅಂದರೆ ಫುಲ್ಲು ಒಂದೆಳೆ ಪಾಕ, ಎರಡೆಳೆ ಪಾಕ ಆ ಥರ ಎಲ್ಲ ಏನಿಲ್ಲ. ಇದೆಲ್ಲ ಬೆಲ್ಲ ಕರಗಿದ್ರೆ ಸಾಕು ಅಷ್ಟೇ ನಮಗೆ. ಜಾಸ್ತಿ ಹೊತ್ತು ಕುದಿಸಿ ಗಟ್ಟಿ ಎಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಈ ಕಡೆ ಪಾಕ ಕೂಡ ರೆಡಿ ಆಯಿತು. ಹಾಗೆ ಬಾದಾಮಿ ಮತ್ತು ಮಖಾನ ಎರಡೂ ಕೂಡ ಫ್ರೈ ಮಾಡ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀನಿ. ಬಾದಾಮಿನ ನೀಟಾಗಿ ಒಂದು ಬಟ್ಟೆಲಿ ಒರೆಸ್ಕೊಂಡು ಆಮೇಲೆ ಫ್ರೈ ಮಾಡ್ಕೊಳಕ್ಕೆ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಬೇಗ ಬೇಗನೆ ಫ್ರೈ ಆಗೋಗುತ್ತೆ. ಜಾಸ್ತಿ ಉರಿಲಿ ಇಟ್ಕೊಂಡು ಫ್ರೈ ಮಾಡ್ಕೋಬಾರ್ದು, ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು ತಾಳ್ಮೆಯಿಂದ. ಆವಾಗೇ ಟೇಸ್ಟ್ ಚೆನ್ನಾಗಿ ಬರೋದು. ಈ ಥರ ಎಲ್ಲ ಮಕ್ಳಿಗೆ ಮಾಡಿಕೊಡ್ತಾಯಿದ್ರೆ ಅವ್ರಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಚಾಕ್ಲೇಟ್ ಅದೆಲ್ಲ ಕೊಡೋದ್ರ ಬದಲು ಈ ಥರ ಮನೆಯಲ್ಲೇ ಏನಾದರೂ ಲಡ್ಡು ಇರ್ಬೋದು, ಕಡಲೆ ಮಿಠಾಯಿ ಇರ್ಬೋದು, ಕೊಬ್ಬರಿ ಮಿಠಾಯಿ ಇರ್ಬೋದು, ಆ ಥರದ್ದನ್ನೇ ನಾನು ಅವಾಗವಾಗ ಮಾಡೋದಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಸ್ವೀಟ್ಸ್ ಕೂಡ ಅಷ್ಟೇ ಮನೆಯಲ್ಲೇ ಮಾಡಿ ಕೊಡೋದು ಜಾಸ್ತಿ ನಾನು ಅವನಿಗೆ. ಹೊರ್ಗಡೆದು ಆದಷ್ಟು ಅವಾಯ್ಡ್ ಮಾಡ್ತೀವಿ. ಈ ನಡುವೆ ಸ್ವಲ್ಪ ಅವನು ಎಲ್ಲಾದರೂ ಹೊರಗಡೆ ಹೋದಾಗ ಯಾರಾದರೂ ಕೊಡ್ಸಿದ್ರೆ ತಿಂದ್ಬಿಡ್ತಾನೆ, ಅದು ಅಷ್ಟೊಂದು ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಮನೇಲಿದ್ದಾಗಂತೂ ನಾನು ಈ ಥರ ಟ್ರೈ ಮಾಡ್ತಾಯಿರ್ತೀನಿ. ಹೊರ್ಗಡೆಯಿಂದ ತರಿಸ್ಕೊಡೋದು ತುಂಬ ಕಮ್ಮಿನೇ. ನೋಡ್ತಾ ಇರ್ಬೋದು ನೀವು, ರಾಗಿಗಿಂತ ಡ್ರೈ ಫ್ರೂಟ್ಸೇ ಜಾಸ್ತಿ ಇದೆ ಈ ಲಡ್ಡೂಲಿ. ತುಂಬ ಚೆನ್ನಾಗಿತ್ತು, ಇಷ್ಟಪಟ್ಟು ಅವನು ಕೂಡ ತಿಂದ. ಅವನು ನಾನು ಇಬ್ಬರು ಕೂಡ ತುಂಬ ಇಷ್ಟಪಟ್ಟು ತಿಂದ್ವಿ. ಯಜಮಾನ್ರು ಒಂದೆರಡು ತಿಂದರು ಅಷ್ಟೇ, ಅವ್ರ ಮನೇಲಿ ಜಾಸ್ತಿ ಇರಲ್ವಲ್ಲ, ಹಾಗಾಗಿ ಅವ್ರಿಗೆ ಕೊಡೋದಕ್ಕಾಗಲ್ಲ. ಇದು ನ್ಯೂ ಇಯರ್ ದಿನ ಸೆಲೆಬ್ರೇಟ್ ಮಾಡಿದ್ದು ಕೂಡ ಇದು ಇದೇ ವ್ಲಾಗಲ್ಲಿ ಹಾಕ್ತಾಯಿದ್ದೀನಿ. ಅಪ್ಪು ಮನೆಗೆ ಹೋಗಿದ್ವಿ, ಅಂದರೆ ನನ್ನ ಕೋ ಸಿಸ್ಟರ್ ಮನೆಗೆ ಹೋಗಿದ್ವಿ. ಅಲ್ಲೇ ನ್ಯೂ ಇಯರ್ ಕೂಡ ಸೆಲೆಬ್ರೇಟ್ ಮಾಡಿಬಿಟ್ಟು ಬಂದ್ವಿ. ಯಜಮಾನ್ರು ಕೇಕ್ ತೊಗೊಂಬಂದಿದ್ರು, ಸರಿ ಮಕ್ಕಳ ಜೊತೆ ಕೇಕ್ ಕಟ್ಟಿಂಗ್ ಎಲ್ಲ ಕೂಡ ಮಾಡಿ ಅಲ್ಲೇ ಊಟ ಮಾಡ್ಕೊಂಡು ನಾನ್ ವೆಜ್ ಕೂಡ ಮಾಡಿದರು. ಅಲ್ಲೇ ಊಟ ಎಲ್ಲ ಕೂಡ ಮಾಡಿಕೊಂಡು ಕೇಕ್ ಕೂಡ ತಿಂದ್ಕೊಂಡು ಒಂದು ಸ್ವಲ್ಪ ಕೇಕ್ ಮನೆಗೂ ಕೂಡ, ಸ್ವಲ್ಪ ಅಲ್ಲ ಜಾಸ್ತಿನೇ ಕೇಕ್ ಮನೆಗೂ ಕೂಡ ತೊಗೊಂಡು ಬಂದ್ವಿ. ನೆಕ್ಸ್ಟ್ ಡೇ ತಿಂದ್ವಿ. ರಾತ್ರಿ ಆಲ್ರೆಡಿ ಟೈಮ್ ಆಗೋಗಿತ್ತು, ಹನ್ನೆರಡು ಗಂಟೆ ಮೇಲೆ ಆಗೋಗಿತ್ತು. ಹಾಗಾಗಿ ಅಷ್ಟೊತ್ತಲ್ಲಿ ಏನು ಕೇಕ್ ತಿನ್ನೋದಂತ ಹೇಳ್ಬಿಟ್ಟು ಅಲ್ಲೇನು ತಿನ್ನೋಕ್ಕೆ ಹೋಗಿಲ್ಲ, ಮನೆಗೆ ತೊಗೊಂಬಂದ್ವಿ. ನೆಕ್ಸ್ಟ್ ಡೇ ತಿಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು ಮಕ್ಕಳು ಗೊಂಬೆ ಅಂತೂ ಮೇಲ್ಗಡೆ ಅದು ಚಾಕ್ಲೇಟ್ ಥರದ್ದು ಹಾಕಿರ್ತಾರೆ, ಅದನ್ನೆಲ್ಲ ಕೂಡ ಎತ್ಕೊಂಡು ಎತ್ಕೊಂಡು ತಿಂತಾಯಿದ್ಲು ಮಕ್ಕಳು ಹಂಗೆ ಅಲ್ವಾ. ಪಾಪು ಕೂಡ ಅಷ್ಟೇ ನೋಡಿ, ಅವನಂತೂ ವಿಚಿತ್ರವಾಗಿ ಕಟಿಂಗ್ ಎಲ್ಲ ಮಾಡ್ತಾಯಿದ್ದಾನೆ ಕೇಕ್ದು, ಯಾರಿಗೆ ತಿನ್ನಿಸ್ಲಿ ಯಾರಿಗೆ ತಿನ್ನಿಸ್ಲಿ ಅಂತ. ತುಂಬ ಚೆನ್ನಾಗಿತ್ತು. ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿಬಿಟ್ಟು ಆಮೇಲೆ ಮನೆಗೆ ಬಂದ್ವಿ. ಹಾಗೆಯೇ ನಾನು ಯಜಮಾನ್ರು ಮತ್ತು ಪಾಪು ನೆಕ್ಸ್ಟ್ ಡೇ ಸಂಜೆ ಇದು ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಈ ದೇವಸ್ಥಾನಕ್ಕೆ ಮುಂಚೆ ಹೋಗ್ತಾ ಇದ್ವಿ, ಈ ನಡುವೆ ಸ್ವಲ್ಪ ಅದು ಜೀರ್ಣೋದ್ಧಾರ ಎಲ್ಲ ಆದಮೇಲೆ ಹೋಗೋದಕ್ಕಾಗಿರಲಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಹೆಂಗೋ ಕರ್ಕೊಂಡು ಹೋಗಿದ್ರು. ಹೋಗಿ ದರ್ಶನ ಮಾಡ್ಕೊಂಡು ಅಲ್ಲಿ ಪ್ರಸಾದ ಕೂಡ ಕೊಟ್ಟರು, ತಿಂದ್ಕೊಂಡು ಅಲ್ಲಿಂದ ಆಮೇಲೆ ಚಾಮುಂಡೇಶ್ವರಿ ತಾಯಿ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಇಲ್ಲೇ ಮನೆ ಹತ್ರ ಇದೆ, ಅಲ್ಲೂ ಕೂಡ ಹೋಗಿ ಎಲ್ಲ ದರ್ಶನ ಎಲ್ಲ ಮಾಡಿಕೊಂಡು ಅಲ್ಲಿಂದ ಬಂದ್ವಿ ಮನೆಗೆ. ಹಾಗೆ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿದ್ರೆ ಇವರು ಎಲ್ಲೂ ಕರ್ಕೊಂಡು ಹೋಗೋದೇ ಇಲ್ಲ. ತುಂಬ ಜಾಸ್ತಿ ಕಂಜೂಸಾಗ್ಬಿಟ್ಟಿದ್ದಾರೆ ನನ್ನ ಗಂಡ, ಎಲ್ಲೂ ಹೊರ್ಗಡೆನೇ ಕರ್ಕೊಂಡು ಹೋಗಲ್ಲ. ಈಗ ಮನೆ ಚೇಂಜ್ ಮಾಡಿದ್ಮೇಲಂತೂ ತೀರಾ ಕಮ್ಮಿ ಆಗಿಬಿಟ್ಟಿದೆ ಎಲ್ಲರೂ ಹೊರಗಡೆ ಕರ್ಕೊಂಡು ಹೋಗೋದು. ಆ ಮನೇಲಿದ್ದಾಗಾದರೂ ಅಪರೂಪಕ್ಕೆ ಒಂದೊಂದ್ಸಲಿ ಮೆಟ್ರೋ ಅದು ಇದು ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಮೆಟ್ರೋ ಅಂದರೆ ರೇಷನ್ ಶಾಪಿಂಗ್ ಮಾಡೋಕೆ ಹೋಗ್ತೀವಲ್ಲ ಅದು, ಅಲ್ಲೆಲ್ಲಾದರೂ ಕೂಡ ಒಂದು ರೌಂಡ್ ಹೋಗ್ಬಿಟ್ಟು ಬರ್ತಾಯಿದ್ವಿ. ಇವಾಗಂತೂ ತೀರಾ ಕಮ್ಮಿ ಆಗಿಬಿಟ್ಟಿದೆ ಹೊರಗಡೆ ಹೋಗೋದು.
ಬೆಳಿಗ್ಗೆ ಒಂದು ಎಂಟೂವರೆ ಆಗಿದೆ. ವ್ಲಾಗ್ನ ಇವಾಗ ತಿರ್ಗಾ ಶುರು ಮಾಡ್ತಾಯಿದ್ದೀನಿ. ಯಜಮಾನ್ರು ನಿನ್ನೆ ನನ್ನ ಮಗ ಮನೆ ಕ್ಲೀನ್ ಮಾಡ್ತಾಯಿದ್ದಾನೆ, ಕೆಳಗೆ ಕೆಳಗೆ ಅವರು ಪೊರ್ಕೆ ಎತ್ಕೊಂಡು ಆಟ ಆಡ್ತಾಯಿದ್ದಾನೆ. ಯಜಮಾನ್ರು ನಿನ್ನೆ ಹೋದರು ಊರಿಗೆ, ಏನೋ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಇನ್ನೂ ಬಂದಿಲ್ಲ. ಇವತ್ತು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಬರೋದು, ಸಂಜೆ ಅಂತೂ ಗ್ಯಾರಂಟಿ ಫಿಕ್ಸು.
ಬೇಗ ಅಂತೂ ಬರಲ್ಲ ಊರಿಂದ. ಇವಾಗ ಕಾಫಿ ಮಾಡ್ಕೊಂಡು ಬಂದು, ಇದು ದಾರ ನೋಡ್ತಾ ಇದ್ದೀರಲ್ಲ, ಇದು <laughs> ತಿರುಪತಿಗೆ ಹೋಗಿದ್ರಲ್ಲ ಯಜಮಾನ್ರು ಪಾದಯಾತ್ರೆಗೆ, ಅಲ್ಲಿ ದಾರ ತೊಗೊಂಬಂದಿದ್ರು. ನಾನು ಯೂಶ್ವಲಿ ದಾರಗಳು ಈ ಥರ ಕಟ್ಕೊಂಡಾಗ ಜಾಸ್ತಿ ದಿನ ಬಿಡಲ್ಲ. ಈ ದಾರ ಯಾಕೋ ತೆಗಿಯೋಕ್ಕೆ ಮನ್ಸಾಗ್ತಾ ಇಲ್ಲ, ಇರಲಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ. ನನಗದೇನೋ ಒಂಥರ ಇರಿಟೇಟ್ ಆಗಿಬಿಡ್ತೀನಿ ಬೇಗ ದಾರ ಯಂತ್ರ ಅದೆಲ್ಲ ಚಿಕ್ಕದ್ರಿಂದನೂ ಅಷ್ಟೇ, ಅದೆಲ್ಲ ಅಷ್ಟು ಇಷ್ಟಪಟ್ಟು ಹಾಕೋತಿರ್ಲಿಲ್ಲ. ಕಟ್ಟಿಸ್ಕೊತಿದ್ದೆ ಎರಡು ದಿನ ಮೂರು ದಿನ ಮ್ಯಾಕ್ಸಿಮಮ್ಮು, ಇಲ್ಲ ಬಿಚ್ಬಿಟ್ಟು ಬ್ಯಾಗ್ ಒಳಗಡೆ ಏನಾದರೂ ಇಟ್ಕೊಳ್ಳೋದು ಆ ಥರ ಮಾಡ್ತಾಯಿದ್ದೆ. ಇದು ಯಾಕೋ ಇದು ತೆಗಿಯೋಕ್ಕೆ ಮನ್ಸು ಬರ್ತಾಯಿಲ್ಲ, ಇರಲಿ ಅಂತ ಸುಮ್ಮನಾಗ್ಬಿಟ್ಟಿದ್ದೀನಿ. ಗಾಡಿ ಯಾಕೋ ಆನ್ ಮಾಡಿದ್ಯಾ ಚಿನ್ನ? ಇವಾಗ ಕಾಫಿ ಕುಡಿದು ತಿಂಡಿಗೆ ರೆಡಿ ಮಾಡಬೇಕು. ನಿನ್ನೆ ಒಂದು ಸ್ವಲ್ಪ ಬಿಸಿಬೇಳೆಭಾತ್ ಮಾಡಿದ್ದೆ, ಅದಿದೆ ನನಗಾಗುತ್ತೆ. ಪಾಪುಗೆ ಏನಾದರೂ ಮಾಡಬೇಕು ಅವನಿಗೆ ಅಂತ ಫ್ರೆಶ್ಶಾಗಿ. ಅಲ್ಲ ಮಗನೇ, ಅಲ್ಲ ಕಳ್ಳ. ಸರಿ, ಈ ವ್ಲಾಗ್ನ ಹಂಗೆ ಕಂಟಿನ್ಯೂ ಮಾಡ್ತೀನಿ ಇವತ್ತು ಫುಲ್ಲು, ನೋಡ್ತಾ ಇರಿ.
ಇವತ್ತು ಏನು ಜಾಸ್ತಿ ಅಡುಗೆ ಮಾಡೋಲ್ಲ ಕೆಲಸ ಇರಲಿಲ್ವಲ್ಲ, ಹಾಗಾಗಿ ಚಿತ್ರಾನ್ನ ಗೊಜ್ಜು ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಸಾಲೆ ಚಿತ್ರಾನ್ನ ಗೊಜ್ಜು ಕೂಡ ರೆಡಿ ಮಾಡಿದೆ. ಹಾಗೆಯೇ ಒಂದು ಸ್ವಲ್ಪ ಶುಂಠಿ ಪೇಸ್ಟ್ ಎಲ್ಲ ಕೂಡ ಖಾಲಿ ಆಗಿಬಿಟ್ಟಿತ್ತು, ಸರಿ ಮಾಡಿಟ್ಕೊಳ್ಳೋಣ ಅಂಥೇಳಿ ಅದನ್ನು ಕೂಡ ಮಾಡಿಟ್ಟೆ. ಈ ನಡುವೆ ಶುಂಠಿ ಎಲ್ಲ ತುಂಬ ಕಮ್ಮಿ ರೇಟಿಗೆ ಸಿಗ್ತಾ ಇರೋದ್ರಿಂದ ಪೇಸ್ಟ್ ಎಲ್ಲ ಮಾಡಿ ಇಟ್ಕೊಂಡ್ರೆ ತುಂಬ ಯೂಸ್ ಆಗುತ್ತೆ. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಧನುರ್ಮಾಸ ಪೂಜೆ ಮಾಡ್ತಾಯಿದ್ದೀನಿ ಮನೇಲಿ. ನಾನು ಐದು ದಿನ ಮಾಡೋಣ ಅಂತ ಅಂದ್ಕೊಂಡೆ, ಆಮೇಲೆ ಐದು ದಿನ ಫುಲ್ ನೀಟಾಗಿ ಕಂಟಿನ್ಯೂಸ್ ಆಗಿ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದೇ ದಿನಕ್ಕೆ ನೀಟಾಗಿ ಮನೇಲಿ ಪೂಜೆ ಎಲ್ಲ ಕೂಡ ಮಾಡಿ ದೇವಸ್ಥಾನಕ್ಕೆ ಹೋಗಿ ಎಳ್ಬತ್ತಿ ಕೂಡ ಹಚ್ಬಿಟ್ಟು ಬಂದೆ. ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಆವಾಗಲೇ ಎಳ್ಬತ್ತಿ ಎಲ್ಲ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ ಕೂತ್ಕೊಂಡು. ಬ್ಲ್ಯಾಕ್ ಕಲರ್ ಬಟ್ಟೆ ಮನೇಲಿತ್ತು, ಹಾಗಾಗಿ ಅದನ್ನೇ ಬಳಸ್ಕೊತಾ ಇದ್ದೀನಿ. ಮನೇಲಿತ್ತು ಅಂದರೆ ಇದು ಲೈನಿಂಗ್ ಬಟ್ಟೆ ಬರುತ್ತೆ ಗೊತ್ತಾ, ಅದು ಪೀಸ್ ಇತ್ತು, ಹಾಗಾಗಿ ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಇವಾಗ ಅದರಲ್ಲಿ ಎಳ್ಬತ್ತಿ ಇದು ಪೀಸಸ್ಗಳನ್ನ ಕಟ್ ಮಾಡಿ ಅದರಲ್ಲಿ ಎಳ್ಳು ಹಾಕಿ ನೀಟಾಗಿ ಕಪ್ಪು ದಾರದಲ್ಲೇ ಕಟ್ಟಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಒಂಬತ್ತು ಎಳ್ಬತ್ತಿನ ರೆಡಿ ಮಾಡಿಕೊಂಡು ತೊಗೊಂಡೋಗಿ ದೇವಸ್ಥಾನಕ್ಕೆ ದೇವಸ್ಥಾನದಲ್ಲಿ ಹಚ್ಬಿಟ್ಟು ಕೂಡ ಬಂದೆ. ಯಜಮಾನ್ರು ಪಾಪು ಇಬ್ಬರು ಕೂಡ ಇನ್ನೂ ನಿದ್ದೆ ಮಾಡ್ತಾಯಿದ್ರು. ಸರಿ ಇದನ್ನು ಬೇಗ ಬೇಗ ಮಾಡ್ಕೊಂಬರೋಣ ಅಂಥೇಳಿ ನೀಟಾಗಿ ಇದನ್ನು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈ ನಡುವೆ ಎಳ್ಬತ್ತಿ ಎಲ್ಲ ಕೂಡ ಹೊರಗಡೆ ಕೂಡ ಸಿಗುತ್ತೆ ರೆಡಿಮೇಡು, ಆದರೆ ನಂಗೆ ಮನೇಲೇ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಸರಿ ಅಂತ ಹೇಳ್ಬಿಟ್ಟು ಮನೇಲೇ ಮಾಡಿಕೊಂಡು ಫಸ್ಟ್ ಹೋಗಿ ದೇವ್ರ ದರ್ಶನ ಮಾಡಿ ಆಮೇಲೆ ಅಶ್ವತ್ಥ ಕಟ್ಟೆಗೆ ಪ್ರದಕ್ಷಿಣೆ ಎಲ್ಲ, ನಾಗರಕಲ್ಲಿಗೆ ಅಶ್ವತ್ಥ ಕಟ್ಟೆಗೆಲ್ಲ ಪ್ರದಕ್ಷಿಣೆ ಹಾಕಿ ಆಮೇಲೆ ಎಳ್ಬತ್ತಿನ ಹಚ್ಚಿಟ್ಟು ದೇವಸ್ಥಾನಕ್ಕೆ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಬಂದೆ ಮನೆಗೆ.
ಇವಾಗ ತಾನೇ ಜಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ತುಂಬ ಚೆನ್ನಾಗಾಯಿತು ದರ್ಶನ ಎಲ್ಲ. ಎಳ್ಬತ್ತಿ ಕೂಡ ಹಚ್ಬಿಟ್ಟು ಫಸ್ಟ್ ಟೈಮ್ ನಾನು ಬೆಂಗಳೂರಲ್ಲಿ ಅಂದರೆ ಈ ಮನೆಗೆ ಬಂದಮೇಲೆ ಮಾಡ್ತಾಯಿರೋದು. ತುಂಬ ಚೆನ್ನಾಗಿತ್ತು ದರ್ಶನ ಎಲ್ಲ, ತುಂಬ ಚೆನ್ನಾಗಾಯಿತು. ದರ್ಶನ ಮಾಡ್ಕೊಂಡು ಬಂದೆ. ಇವಾಗ ಗಾಡಿ ತೊಗೊಂಡೋಗಿದ್ದೆ, ಅದಕ್ಕೆ ಬೇಗ ಬಂದುಬಿಟ್ಟೆ ನಾನು. ಅಂದರೆ ರಶ್ ಆಗಿಬಿಡ್ತಾರೆ ಅಂತ ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ದರ್ಶನ ಮಾಡಿಕೊಂಡು ಎಳ್ಬತ್ತಿ ನೀಟಾಗಿ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಬಂದೆ. ಮತ್ತು ಪಾಪು ಬೇರೆ ಮಲಗಿದ್ನಲ್ಲ, ಅವರಪ್ಪ ಲೇಟಾಗಿ ಬಂದು ಮಲ್ಕೊಂಡ್ರು, ಪಾಪ ಅವ್ನು ಎದ್ಬಿಟ್ರೆ ಅವರಪ್ಪಗೆ ಹಿಂಸೆ ಕೊಡ್ತಾನೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಬಂದುಬಿಟ್ಟೆ. ಇವಾಗ ಡ್ರೆಸ್ ಚೇಂಜ್ ಮಾಡಿ ಏನಾದರೂ ಮಾಡೋಣ, ತಿಂಡಿ ಗಿಂಡಿ ಏನಾದರೂ ಕೆಲಸ ಇದ್ದರೆ ಅದನ್ನು ಮಾಡ್ತೀನಿ, ಇಲ್ಲಾಂದರೆ ಒಂದು ಸ್ವಲ್ಪ ಹೊತ್ತು ಫೋನ್ ನೋಡ್ತೀನಿ. ಆಮೇಲಿಂದ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈ ಬ್ಲೌಸ್ ನೋಡ್ತಾ ಇದ್ದೀರಲ್ಲ, ಇದು ತಿರುಪತಿಗೆ ಲಾಸ್ಟ್ ಟೈಮ್ ಹೋಗಿದ್ವಿ ಗೊತ್ತಾ, ನಾನು ಯಜಮಾನ್ರು ಪಾಪು ಮತ್ತು ಒಬ್ಬರು ಅಂಕಲ್ ಆಂಟಿ ಎಲ್ಲ. ಆ ಟೈಮಲ್ಲಿ ಬ್ಲೌಸು ಮತ್ತು ಬ್ಲೌಸ್ ಪೀಸು ಮತ್ತು ಒಂದು ಪಂಚೆ ಕೂಡ ಕೊಟ್ಟಿದ್ರು ಯಜಮಾನ್ರಿಗೆ. ನಾನು ಬ್ಲೌಸು ಇವಾಗ ಮೊನ್ನೆ ಮೊನ್ನೆ ಸ್ಟಿಚ್ ಮಾಡಿಕೊಂಡೆ. ಈ ಸೀರೆದು ಬ್ಲೌಸು ಇನ್ನೂ ಸ್ಟಿಚ್ ಮಾಡಿರಲಿಲ್ಲ, ಸರಿ ಇದನ್ನೇ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ತೋರಿಸ್ತೀನಿ ರೀ ಹೆಂಗಿದೆ ಪ್ಯಾಟ್ರನ್ ಅಂತ ಹೇಳ್ಬಿಟ್ಟು. ಫಸ್ಟು ಡ್ರೆಸ್ ಚೇಂಜ್ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಕೆಲಸನ ಶುರು ಮಾಡ್ತೀನಿ. ಮನೆ ಕೆಲಸ ಮನೆ ಕೆಲಸ ಅಂದರೆ ಎಲ್ಲ ಕ್ಲೀನಾಗಿದೆ, ಏನು ಅಂಥ ಕೆಲಸ ಎಲ್ಲ ಏನಿಲ್ಲ. ತಿಂಡಿ ಒಂದು ರೆಡಿ ಮಾಡಬೇಕು. ಮತ್ತು ಚಪ್ಪಲಿ ಕಾಣಿಸ್ತದೆ, ಸಿಕ್ಕಾಪಟ್ಟೆ ಚಳಿ ಶುರು ಆಗಿಬಿಟ್ಟಿದೆ ಇವಾಗಂತೂ. ಮತ್ತು ನನಗೆ ಯಾಕೋ ಇಮ್ಮಡಿ ನೋವು ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಈ ಮನೆ ಸ್ವಲ್ಪ ದೊಡ್ಡದಾಗಿರೋದಕ್ಕೂ ಓಡಾಡೋದಕ್ಕೂ ಅನಿಸುತ್ತೆ. ಸಿಕ್ಕಾಪಟ್ಟೆ ಇಮ್ಮಡಿ ನೋವಾಗಿರೋದಕ್ಕೆ ಇದೊಂದು ಸ್ವಲ್ಪ ಕಂಫರ್ಟಬಲ್ ಅನಿಸುತ್ತೆ ನನಗೆ. ಅಡುಗೆ ಮನೇಲಿ ಜಾಸ್ತಿ ಹೊತ್ತು ಕೆಲಸ ಮಾಡ್ಬೇಕಾದ್ರೆ ನಿಂತೇ ಇರ್ತೀನ, ಇನ್ಮೇಲೆ ಕೂತ್ಕೊಳ್ಳೋದು ಅಭ್ಯಾಸ ಮಾಡ್ಕೋಬೇಕು. ನಿಂತು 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 ಏನಾಗುತ್ತೆ ಅಂದರೆ ಇಮ್ಮಡಿ ಫುಲ್ಲು ನೋವು ಬಂದುಬಿಡುತ್ತೆ. ಸರಿ, ರೆಸ್ಟ್ ಮಾಡಿಬಿಟ್ಟು ಆಮೇಲೆ ತಿರ್ಗಾ ವ್ಲಾಗ್ ಹಂಗೆ ಕಂಟಿನ್ಯೂ ಮಾಡ್ತೀನಿ.
ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಕೂಡ ಮಾಡಿದ್ದಾದಮೇಲೆ ಪಾಪು ಮತ್ತು ಯಜಮಾನ್ರು ಇಬ್ಬರು ಎದ್ದರು. ಪಾಪುನೇ ಅಂದರೆ ಯಜಮಾನ್ರೇ ಪಾಪುಗೆ ಸ್ನಾನ ಮಾಡಿಸಿದ್ರು. ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಇವಾಗ ಪೂಜೆ ಮಾಡಿ ಕೂಡ ಮಾಡ್ತಾಯಿದ್ರು. ದೀಪ ಎಲ್ಲ ನಾನೇ ಅಂಟಿಸಿದ್ದೆ, ಅವರು ಒಂದು ಸ್ವಲ್ಪ ಎಣ್ಣೆ ಬಿಟ್ಟು ಅವ್ರು ಪೂಜೆ ಮಾಡಿಬಿಟ್ಟು ಆಮೇಲೆ ಹೊರಟ್ರು ಆಫೀಸ್ಗೆ. ಈ ನಡುವೆ ಜಾಸ್ತಿ ಯಜಮಾನ್ರೆ ಸ್ನಾನ ಮಾಡಿಸ್ತಾ ಇದ್ದಾರೆ ಪಾಪುಗೆ. ಬೆಳಿಗ್ಗೆ ನೋಡಿ ಎಷ್ಟು ಮುದ್ದಾಗಿ ನಮಸ್ಕಾರ ಮಾಡ್ತಾಯಿದ್ದಾನೆ ಅಂತ. ಬೆಳಿಗ್ಗೆ ಪಾಪುಗಿಂತ ಮುಂಚೆ ನಾನೇನಾದರೂ ಸ್ನಾನ ಮಾಡ್ಕೊಂಬಿಟ್ಟಿದ್ರೆ ಫಿಕ್ಸು ಯಜಮಾನ್ರೇ ಪಾಪುಗೆ ಸ್ನಾನ ಮಾಡಿಸೋದು. ಅಕಸ್ಮಾತ್ ಅವರು ಬೇಗನೆ ಸ್ನಾ ರೆಡಿಯಾಗಿಬಿಟ್ಟು ಹೊರಟ್ರೆ ನಾನು ಸ್ನಾನ ಮಾಡಿಸ್ಬಿಡ್ತೀನಿ. ಸರಿ, ಪಾಪುಗೆ ತುಂಬ ದಿನ ಆಗಿತ್ತು ತರಕಾರಿಗಳೆಲ್ಲ ಜಾಸ್ತಿ ತಿನ್ಸೋದಕ್ಕೆ ಆಗಿರಲಿಲ್ಲ. ಸರಿ, ಇವತ್ತು ತುಂಬ ಜಾಸ್ತಿನೇ ತರಕಾರಿ ಹಾಕಿ ಬೇಳೆ ಸಾರು ಮಾಡ್ತಾಯಿದ್ದೀನಿ. ತರಕಾರಿ ಎಲ್ಲ ಅವನಿಗೆ ಜಾಸ್ತಿ ಬೇಳೆ ಕೂಗಿಸ್ಕೊಂಡ್ಮೇಲೆ ಅದನ್ನು ಕಟ್ಟಿರುತ್ತಲ್ಲ, ಅಂದರೆ ತರಕಾರಿ ಒಂದು ಸ್ವಲ್ಪ ಬೇಳೆ ಎತ್ಕೊಂಡು ಇಟ್ಕೊಂಡ್ಬಿಡ್ತೀನಿ ಅವನಿಗೆ ತಿನ್ಸೋಕ್ಕೆ ಅಂತ ಹೇಳ್ಬಿಟ್ಟು.
ಒಂದು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡಿದ್ದೆ, ಕೋಕೋನಟ್ ಆಯಿಲ್ ಮನೇಲೇ ಮಾಡೋದು ಹೆಂಗೆ ಅಂತ ಹೇಳ್ಬಿಟ್ಟು. ಒಂದಿಷ್ಟು ಕಾಯಿ ಇತ್ತು, ಅಂದರೆ ಇದರಲ್ಲಿ ಎಳ್ನೀರೆಲ್ಲ ಏನಿರಲಿಲ್ಲ, ಈ ಕಡೆ ಕೊಬ್ಬರಿನೂ ಅಲ್ಲ ಈ ಕಡೆ ಕಾಯಿ ಅಲ್ಲ ಅನ್ನೋ ಅನ್ನೋ ಥರ ಇತ್ತು. ಸರಿ ಆಯ್ತು ಅಂತ ಹೇಳ್ಬಿಟ್ಟು ನೀಟಾಗಿ ಕಟ್ ಮಾಡಿ ಇದನ್ನು ನೀರಲ್ಲಿ ನೆನೆಸಿಟ್ಟಿದ್ದೆ. ಅಂದರೆ ಕೊಬ್ಬರಿ ಥರ ಇರೋದು ಕೂಡ ಚೆನ್ನಾಗಿ ನೀರು ಹೀರ್ಕೊಂಡು ಕಾಯಿ ಆಗಲಿ ಅಂತ ಹೇಳ್ಬಿಟ್ಟು ಅದನ್ನು ನೀಟಾಗಿ ರುಬ್ಬಿ ಹಾಲು ತಗೊಂಡು ಹಾಲನ್ನ ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಟಿದ್ದೀನಿ. ಫಸ್ಟ್ ಈಚೆ ಎರಡು ಅವರ್ ಕೆಳಗಿಟ್ಟು ಆಮೇಲೆ ಮೇಲ್ಗಡೆ ಫ್ರೀಝರಲ್ಲಿ ಒಂದು ಟೂ ಅವರ್ಸ್ ಇಟ್ಟರೆ ಮೇಲ್ಗಡೆ ಕ್ರೀಮ್ ಥರ ಕಟ್ಟುತ್ತೆ. ಅದನ್ನು ತೊಗೊಂಡು ಕಾಯಿಸ್ಕೊಂಡು ಕೊಬ್ಬರಿ ಎಣ್ಣೆ ರೆಡಿ ಮಾಡ್ಕೊಳ್ಳೋದು. ಈ ಕಡೆ ಪ್ರಾಫಿಟ್ ಆಯಿತು ಅಂತಲೂ ಹೇಳೋಕ್ಕಾಗಲ್ಲ, ಈ ಕಡೆ ಲಾಸ್ ಆಯಿತು ಅಂತಲೂ ಹೇಳೋಕ್ಕಾಗಲ್ಲ. ಅಂದರೆ ಕೆಲಸ ತುಂಬ ಜಾಸ್ತಿ, ಅಂದರೆ ಎಣ್ಣೆ ಬಂದಿದ್ದು ಒಂದೊಂದು ಚೂರು ಅಂತ ಅನ್ನಿಸ್ತು ನನಗೆ. ಹಾಗೆಯೇ ಅಮ್ಮ ಕೂಡ ಬಂದಿದ್ದರು, ಒಂದಷ್ಟು ಗಿಡಗಳು ಕೂಡ ತೊಗೊಂಬಂದಿದ್ರು. ಇದು ನೋಡ್ತಾ ಇರ್ಬೋದು ನೀವು, ಎಲೆ ಎಲೆ ಇದೆಯಲ್ಲ ಅದು ಕೂಡ ಅಮ್ಮ ತೊಗೊಂಬಂದಿದ್ರು. ಹಾಗೆಯೇ ಪಾಟಿಗೆ ಹಾಕಬೇಕಾದ್ರೆ ಹಳೆ ಪಾಟ್ ಒಳಗಡೆ ಶುಂಠಿ ಕೂಡ ಸಿಕ್ತು. ಲಾಸ್ಟ್ ಟೈಮ್ ಯಜಮಾನ್ರು ಹಾಕಿದ್ರು ಶುಂಠಿ ಗಿಡನ, ಅದು ಬಂದು ಒಳಗಡೆನೆ ಶುಂಠಿ ಒಂದಷ್ಟು ಬೆಳೆದಿತ್ತು. ಗಿಡ ಕೂಡ ಚೆನ್ನಾಗಿ ಬಂದಿತ್ತು. ಗಿಡ ಈ ಮನೆಗೆ ಬಂದಮೇಲೆ ಶಿಫ್ಟ್ ಮಾಡಿದ್ಮೇಲೆ ಅದನ್ನು ಪಾಟ್ನ ರೀಪಾಟಿಂಗ್ ಮಾಡಿದ್ದೆ. ಆವಾಗ ಗಿಡ ಹೋಗ್ಬಿಟ್ಟಿತ್ತು. ಆದರೆ ಒಳಗಡೆ ಭೂಮಿ ಒಳ ಮಣ್ಣೊಳಗಡೆ ಶುಂಠಿ ಚೆನ್ನಾಗೇ ಇತ್ತು. ಸರಿ, ಅದನ್ನು ಕೂಡ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ನಾನು ಮೆಂತ್ಯ ಸೊಪ್ಪಿನ ಗಿಡ ಕೂಡ ಹಾಕಿದ್ದೆ. ಆದರೆ ಬೀಜ ಎಲ್ಲ ಉದುರಿಸಿ ಮೆಂತ್ಯ ಕೂಡ ಬೆಳ್ಕೊಂಡಿದ್ದೆ. ಆದರೆ ಇನ್ನೊಂದು ಎರಡು ಪಾಟಲ್ಲಿ ನನಗೆ ಹಾರ್ವೆಸ್ಟ್ ಮಾಡೋದಕ್ಕಾಗಿರಲಿಲ್ಲ. ಅದರಲ್ಲಿ ಬೀಜ ಬರುತ್ತಲ್ಲ ಆ ಥರ ಬಂದುಬಿಟ್ಟಿತ್ತು. ಸ್ವಲ್ಪ ಎಲೆ ಎಲ್ಲ ಬಲ್ತೋಗಿತ್ತು ಅನ್ನಿಸ್ತಾಯಿತ್ತು, ಹಾಗಾಗಿ ಕಿತ್ಕೊಂಡಿರಲಿಲ್ಲ. ಸರಿ, ಇವಾಗ ಆ ಪಾಟ್ನು ಕೂಡ ನೀಟಾಗಿ ಕ್ಲೀನ್ ಮಾಡಿ ಬೇರೆ ಗಿಡ ಹಾಕೋಣ ಅಂತ ಅದನ್ನು ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಶುಂಠಿ ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ಬಂದಿದೆ ಅಂತ ಹೇಳ್ಬಿಟ್ಟು. ಶುಂಠಿ ಜಾಸ್ತಿ ಇದ್ದಿದ್ದ ಟೈಮಲ್ಲಿ ಸಿಕ್ಕಿದ್ದಿದ್ರೆ ಇನ್ನೂ ಖುಷಿಯಾಗಿರೋದು ಅಂತ ಅನಿಸುತ್ತೆ. ಇವಾಗ ಶುಂಠಿ ರೇಟ್ ಕಮ್ಮಿ ಇದೆ. ಹಾಗೆಯೇ ನಮ್ಮ ಮನೇಲಿ ಏನಾಗ್ತಿದೆ ಗೊತ್ತಾ, ತುಳಸಿ ಗಿಡ ಬೇಗ ಒಣಗೋಗ್ತಾನೆ ಇದೆ, ಏಂತಕ್ಕೆ ಅಂತಲೇ ಗೊತ್ತಿಲ್ಲ. ಯಜಮಾನ್ರು ನೀರು ಜಾಸ್ತಿ ಹಾಕ್ತಾರೆ ಗಿಡಗಳಿಗೆ, ಅದರಿಂದ ಕೂಡ ಗಿಡ ಒಣಗೋಗುತ್ತೆ ಅಂತ ಹೇಳ್ತಾಯಿದ್ರು ಅಮ್ಮ. ಇನ್ಮೇಲೆ ಕಮ್ಮಿ ಹಾಕಬೇಕು ಅಂತ ಹೇಳಬೇಕು. ಇವಾಗೆಲ್ಲ ರಿಪೋರ್ಟಿಂಗ್ ಮಾಡಿಕೊಂಡು ಗಿಡಗಳನ್ನ ಕೂಡ ಈಚೆ ಎತ್ತಿಡ್ತೀನಿ. ಹಾಗೆಯೇ ನಾನು ಮತ್ತು ಯಜಮಾನ್ರು ಇಬ್ಬರು ಕೂಡ ತರಕಾರಿ ತರೋದಕ್ಕೆ ಹೋಗಿದ್ವಿ. ತರಕಾರಿ ತರೋದಕ್ಕೆ ಅಂತಲೇ ಹೋಗಲಿಲ್ಲ, ಬೆಳ್ಳುಳ್ಳಿ ತರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಹಾಗೆ ಒಂದಷ್ಟು ತರಕಾರಿ ಎಲ್ಲ ಕೂಡ ತೊಗೊಂಬಂದಿದ್ದೀನಿ, ತೋರಿಸ್ತಾ ಇದ್ದೀನಿ ನಿಮಗೆ. ನಾನಂತೂ ತರಕಾರಿ ಎಲ್ಲ ಜಾಸ್ತಿ ಏನಾದ್ರು ಇದ್ದರೆ ಈ ಥರ ಒಂದು ಪ್ಲಾಸ್ಟಿಕ್ ಡಬ್ಬಿಗೆ ಕೆಳಗಡೆನೂ ಬಟ್ಟೆ ಹಾಕಿ ಅದ್ರ ಮೇಲ್ಗಡೆ ತರಕಾರಿ ಎಲ್ಲ ಇಟ್ಟು ಮೇಲ್ಗಡೆ ಕೂಡ ಒಂದು ಚಿಕ್ಕ ಬಟ್ಟೆ ಹಾಕಿ ಎತ್ತಿಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎಲೆ ಕೋಸಿರ್ಬೋದು, ಮೂಲಂಗಿ ಇರ್ಬೋದು, ಕೆಳಗಡೆ ಬೀನ್ಸ್ ಇದೆ, ಎಲ್ಲದಕ್ಕೂ ಕೂಡ ಒಂದೊಂದು ಸಣ್ಣ ಸಣ್ಣ ಪೀಸ್ ಬಟ್ಟೆನ ಹಾಕಿ ಫ್ರಿಜ್ ಒಳಗಡೆ ಇಟ್ಟರೆ ನೀರೇನಾದರೂ ಲೀಕ್ ಆದಾಗ ಅದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಬೇಗ ತರಕಾರಿ ಹಾಳಾಗಲ್ಲ ಅಂತ ಹೇಳ್ಬಿಟ್ಟು ಈ ಥರ ಎತ್ತಿಡ್ತೀನಿ. ಹಾಗೆ ಒಂದಷ್ಟು ಟೊಮೆಟೊ ಎಲ್ಲ ಕೂಡ ತೊಗೊಂಬಂದಿದ್ವಿ, ಇದನ್ನು ಎಲ್ಲ ಕೂಡ ಫ್ರಿಜ್ಜಿಗೆ ಎತ್ತಿಡ್ತಾ ಇದ್ದೀನಿ. ತುಂಬ ಜಾಸ್ತಿನೇ ತರಕಾರಿ ತೊಗೊಂಬಂದ್ಬಿಟ್ಟಿದ್ವಿ, ಯಾವಾಗ ಖಾಲಿ ಆಗುತ್ತೋ ಗೊತ್ತಿಲ್ಲ. ತರಕಾರಿ ತೊಗೊಂಬಂದ್ಬಿಟ್ರೆ ಅದು ಒಂದಿರುತ್ತೆ, ಹಾಳಾಗುವಷ್ಟರಲ್ಲಿ ಯೂಸ್ ಮಾಡ್ಕೋಬೇಕು ಅಂತಲೂ ಕೂಡ ಅನ್ನಿಸ್ತಾ ಇರುತ್ತೆ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ತಿಂಡಿಗೆ ಶಾವಿಗೆ ಕೂಡ ಮಾಡಿದ್ದೆ, ಅಮ್ಮಂಗೆ ಇಷ್ಟ ಅಂತ ಹೇಳ್ಬಿಟ್ಟು. ಸರಿ, ನಾನು ಈ ವ್ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.